ಶಬ್ದ, ಗದ್ದಲ, ಆರ್ಭಟ, ಹೋರಾಟ, ನ್ಯಾಯ ಬೇಕು ಅನ್ನುವ ಕಿರ್ಚಾಟ. ಕೆಲವು ತಿಂಗಳ ಹಿಂದೆ ಕರ್ನಾಟಕದ ಪ್ರತಿಯೊಂದು ಟಿವಿ ಚಾನಲ್ಲು, ಪ್ರತಿಯೊಂದು ಯೂಟ್ಯೂಬ್ ಚಾನಲ್ಲು, ಪ್ರತಿಯೊಬ್ಬನ ಸಾಮಾಜಿಕ ಜಾಲತಾಣ ಮತ್ತು ಬೀದಿಲಿ ಹೋಗೋನ್ ಬಾಯಲ್ಲಿ ಕೇಳಿದ್ರು ಹೇಳ್ತಿದ್ದು ಒಂದೇ ಹೆಸರು, ಅದು ಧರ್ಮಸ್ಥಳ. ಧರ್ಮಸ್ಥಳದ ಪಾವಿತ್ರ್ಯತೆಯನ್ನ ಪ್ರಶ್ನೆ ಮಾಡುವ ಮಟ್ಟಕ್ಕೆ ಹೋದ ಆ ಹೋರಾಟ ಅವತ್ತು ಅಷ್ಟೊಂದು ಸದ್ದು ಮಾಡಿತ್ತು. SIT ಬಂತು, ಇನ್ನೇನ್ ಸತ್ಯ ಹೊರಗಡೆ ಬರುತ್ತೆ, ಇನ್ನೇನ್ ಈ ನಾಟಕ ಆಡ್ದವ್ರೆಲ್ಲ ಷಡ್ಯಂತ್ರ ಮಾಡಿದವರು ಕೋಳ ಕೈಗೆ ಬೀಳುತ್ತೆ ಅಂತ ಇಡೀ ರಾಜ್ಯವೇ ಉಸಿರನ್ನ ಬಿಗಿ ಹಿಡಿದು ಕಾಯ್ತಾ ಇತ್ತು. ಆದ್ರೆ ಇವತ್ತು ಆ ಶಬ್ದ ಏನಾಯ್ತು? ಎಲ್ಲಿದೆ ಆ ಆಕ್ರೋಶ? SIT ಅಷ್ಟು ಆಕ್ಟಿವ್ ಆಗಿ ಶುರು ಮಾಡಿದ್ದು ಯಾಕೆ ಈಗ ಸ್ಮಶಾನ ಮೌನಕ್ಕೆ ಶರಣಾಗಿದೆ? ಒಂದ್ ಕಡೆ ಧರ್ಮಸ್ಥಳದ ಮೇಲೆ ಕೆಸರೆರಚುವವರ ಸೇಫ್ ಆಗೇ ಇದ್ದಾರೆ, ಇನ್ನೊಂದ್ ಕಡೆ ಪಾಪ ದುಡ್ಡಿನ ಆಸೆಗೆ ಬಂದಂತಹ ಅಮಾಯಕ ಚಿನ್ನಯ್ಯ ಜೈಲಿನಲ್ಲಿ ನರಳ್ತಾ ಇದ್ದಾನೆ. ಅವನಿಗೆ ಬೇಲ್ ಸಿಕ್ಕರೂ ಹೊರಬರಲು ಆಗದಂತಹ ದಯಾನೀಯ ಸ್ಥಿತಿ. ಇದು ಕೇವಲ ಒಂದು ಕೇಸಲ್ಲ, ಇದು ಒಂದು ವ್ಯವಸ್ಥಿತ ಷಡ್ಯಂತ್ರದ ಭಾಗ ಅಂತ ನಾವು ಹೇಳ್ಕೊಂಡು ಬರ್ತಾನೆ ಇದ್ವಿ. ಇವತ್ತಿನ ಎಪಿಸೋಡ್ನಲ್ಲಿ ನಾವು ಕೇಳುವ ಪ್ರಶ್ನೆಗಳು ಕಹಿಯಾಗಿರ್ಬೋದು, ಆದರೆ ಉತ್ತರಗಳು ಅಷ್ಟೇ ಭಯಾನಕವಾಗಿವೆ. SIT ತಂಡಕ್ಕೆ ಏನಾಯ್ತು? ಸರ್ಕಾರದ ಒತ್ತಡನ ಅಥವಾ ನೀವು ಮತ್ತು ನಾನು ಊಹಿಸಲು ಆಗದ ಲೆಫ್ಟಿಸ್ಟ್ ಎಕೋಸಿಸ್ಟಮ್ನ power play? Let decode the silence. SIT Special Investigation Team ಯಾವಾಗ ಈ ಕೇಸ್ SIT ಕೈಗೆ ಹೋಯ್ತೋ ನಮಗೆಲ್ಲ ಒಂದು ಭರವಸೆ ಬಂತು. ಧರ್ಮಸ್ಥಳದ ಆಡಳಿತ ಮಂಡಳಿ ಕೂಡ ಇದಕ್ಕೆ ಸ್ವಾಗತವನ್ನ ಮಾಡ್ತು. ಈ ಬಾರಿ ಸುಮ್ಮನೆ ಬಿಡಲ್ಲ, ಷಡ್ಯಂತ್ರಕಾರರ ಮುಖವಾಡವನ್ನ ಕಳಚುತ್ತೆ ಅಂತ. ಆರಂಭದಲ್ಲಿ ಅವರ ವೇಗ ನೋಡಿದ್ರೆ ನಿಜಕ್ಕೂ ಅನಿಸ್ತಾ ಇತ್ತು, ಎಸ್, ಜಸ್ಟಿಸ್ is coming. ಸಾಕ್ಷಿಗಳನ್ನ ಕರೆಸಿದ್ರು, ಸ್ಥಳ ಮಹಾಜರ್ ಮಾಡಿದ್ರು, ಆ ಕಡೆ ಈ ಕಡೆ ಓಡಾಡಿದ್ರು, ಹಳ್ಳ ತೆಗೆದ್ರು. ಆದ್ರೆ ಆ ಆಕ್ಟಿವ್ನೆಸ್ ಎಷ್ಟು ದಿನ ಇತ್ತು? ಕೇವಲ ಕೆಲವು ದಿನಗಳು. ಈಗ SIT ಕಚೇರಿಯಿಂದ ಒಂದು ಸಣ್ಣ ಅಪ್ಡೇಟ್ ಕೂಡ ಬರ್ತಿಲ್ಲ. ಯಾಕೆ? ನಾನ್ ನೇರವಾಗಿ ಕೇಳ್ತೀನಿ, SIT ತನಿಖೆಯಲ್ಲಿ ಏನಾದ್ರೂ ಸ್ಫೋಟಕ ಸತ್ಯ ಸಿಕ್ಕಿದ್ಯಾ? ಆ ಸತ್ಯ ಹೊರ ಬಂದ್ರೆ ಯಾರಿಗಾದ್ರೂ ಡ್ಯಾಮೇಜ್ ಆಗುತ್ತಾ? ಯಾಕಂದ್ರೆ ತನಿಖೆ ಸರಿಯಾದ ದಿಕ್ಕಿನಲ್ಲಿ ಹೋದ್ರೆ ಅದು ನೇರವಾಗಿ ಬೆರಳು ಮಾಡೋದು ಧರ್ಮಸ್ಥಳದ ಕಡೆ ಅಲ್ಲ, ಬದಲಾಗಿ ಧರ್ಮಸ್ಥಳದ ಮೇಲೆ ಗೂಬೆ ಕೂರಿಸಲು ಪ್ರಯತ್ನ ಪಟ್ಟ ಆ ಮಾಸ್ಟರ್ ಮೈಂಡ್ಗಳ ಕಡೆಗೆ. ಇಲ್ಲಿ SIT ಮೌನವಾಗಿಲ್ಲ, SITಯನ್ನು ಮೌನವಾಗಿಸಲಾಗಿದೆ. SIT hasn't gone silent, it has been silenced. ಯಾರ ಭಯ, ಯಾರ ಒತ್ತಡ? ಇದು ಬರೀ ಸರ್ಕಾರದ ಒತ್ತಡ ಅಂತ ನನಗನ್ನಿಸ್ತಾ ಇಲ್ಲ. ಇದರ ಹಿಂದೆ ಇರೋದು ಒಂದು ದೊಡ್ಡ ನರೇಟಿವ್ ಬಿಲ್ಡರ್ಸ್ ಲಾಬಿ. ಈ ಇಡೀ ಎಪಿಸೋಡ್ನ ರಿಯಲ್ ವಿಕ್ಟಿಮ್ ಯಾರು ಗೊತ್ತಾ? ಧರ್ಮಸ್ಥಳದ ಭಕ್ತರು. ಧರ್ಮಸ್ಥಳದ ಭಕ್ತರು ನಿಜವಾದಂತಹ ಒಂದು ವಿಕ್ಟಿಮ್ಗಳು. ಬಿಡಿ, ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ. ಇನ್ನೊಬ್ಬ ಅಮಾಯಕನ ಬಗ್ಗೆನೂ ಮಾತಾಡೋಣ, ಚಿನ್ನಯ್ಯ. ಆ ಚಿನ್ನಯ್ಯ ಯಾರು ಇವನು? ಇವನಿಗೂ ಈ ಕೇಸ್ಗೂ ಏನ್ ಸಂಬಂಧ? ಇವನು ಒಬ್ಬ ದಲಿತ ವ್ಯಕ್ತಿ, ಒಬ್ಬ ಬಡವ. ಅದೇ ಇವನು ಮಾಡಿದ ತಪ್ಪ. ಇವನನ್ನು ಹೇಗೆ ಬಳಸ್ಕೊಳ್ಳಲಾಯ್ತು ಗೊತ್ತಾ? ನಿನಗೆ ದುಡ್ಡು ಕೊಡ್ತೀನಿ, ಅಥವಾ ಜಮೀನ್ ಮಾಡ್ಕೊಡ್ತೀನಿ, ಅಥವಾ ನಿನ್ನ ಈ ಕೇಸ್ಗಳಲ್ಲಿ ಏನೂ ಇಲ್ದಂಗೆ ನೀನು ಹೊರಗಡೆ ತರ್ತೀನಿ, ನೀನು ಬರೀ ಸುಳ್ಳು ಸಾಕ್ಷಿ ಹೇಳು ಅಥವಾ ನೀನು ಹೆಣಗಳನ್ನ ಊತಾಕಿದೆ ಅಂತ ತಪ್ಪು ನೊಪ್ಕೋ ಅಂತ ಆಮಿಷವನ್ನು ಒಡ್ಲಾಯ್ತು. ಇವತ್ತಿನ ಪರಿಸ್ಥಿತಿ ಏನಾಗಿದೆ ನೋಡಿ. ಚಿನ್ನಯ್ಯನಿಗೆ ಕೋರ್ಟ್ ಬೇಲ್ ನೀಡಿದೆ, ಕಾನೂನು ಅವನಿಗೆ ಸ್ವತಂತ್ರವನ್ನ ಕೊಟ್ಟಿದೆ. ಆತ ಇನ್ನೂ ಜೈಲಿನಲ್ಲೇ ಕುಳಿತುಕೊಂಡಿದ್ದಾನೆ. ಯಾಕಂತಂದ್ರೆ ಒಂದೊಂದು ಲಕ್ಷ ರೂಪಾಯಿ ಬಾಂಡ್ನ ಕಟ್ಟಲು ಅವನ ಹತ್ತಿರ ದುಡ್ಡಿಲ್ಲ, ಅವನ ಫ್ಯಾಮಿಲಿ ಹತ್ರ ದುಡ್ಡಿಲ್ಲ. 1 ಲಕ್ಷ, ಜಸ್ಟ್ 1 ಲಕ್ಷ. ಸೌಜನ್ಯ ಹೆಸರಲ್ಲಿ ಕೋಟಿ ಕೋಟಿ ಚಂದ ಎತ್ತಿದವರು, ಫೇಸ್ಬುಕ್ ಲೈವ್ ಬಂದು ಕಣ್ಣೀರ್ ಹಾಕಿದವರು, ವೇದಿಕೆ ಮೇಲೆ ನಿಂತು ಸಮಾಜ ಸುಧಾಕರು ಅಂತ ಪೋಸ್ಟ್ ಕೊಟ್ಟವರು, ಇವರಲ್ಲಿ ಒಬ್ಬನಿಗೂ ಆ 1 ಲಕ್ಷ ಕೊಟ್ಟು ಆ ಅಮಾಯಕನನ್ನು ಬಿಡಿಸೋ ಯೋಗ್ಯತೆ ಇಲ್ವಾ? ಅವನನ್ನ ಬಲಿ ಕೊಟ್ಟಾಯ್ತು, ನಿಮ್ಮ ಉದ್ದೇಶ ಈಡೇರಲಿಲ್ಲ ಅಂತ ಗೊತ್ತಾದ ತಕ್ಷಣ ಅವನನ್ನ ಕಸದ ಬುಟ್ಟಿಗೆ ಎಸ್ತು ಹಾಗೆ ಒಟ್ಟಗದು. ಛೀ, ನಿಮ್ದು ಒಂದು ಜನಮಾನ, ನಿಮ್ದು ಒಂದು ಹೋರಾಟನ, ಇದೇನ ನಿಮ್ಮ ಮಾನವೀಯತೆ, ಇದೇನ ನೀವು ಹೋರಾಟಗಾರರು ಅಂತ ಕರ್ಸ್ಕೊಳ್ಳೋದು? ಈಗ ಬರೋಣ ವೀರ ಹೋರಾಟಗಾರರ ವಿಷಯಕ್ಕೆ. ಕೇಸ್ ಪೀಕ್ ನಲ್ಲಿದ್ದಾಗ ದಿನಕ್ಕೊಂದು ಯೂಟ್ಯೂಬ್ ಚಾನೆಲ್ಗೆ ಇಂಟರ್ವ್ಯೂಗಳನ್ನ ಕೊಡ್ತಾ ಇದ್ರು. ಧರ್ಮಸ್ಥಳದ ವಿರುದ್ಧ ಸಮರ, ನ್ಯಾಯ ಸಿಗೋವರೆಗೂ ನಾವು ವಿರಮಿಸುವುದಿಲ್ಲ ಅಂತೆಲ್ಲ ಡೈಲಾಗ್ ಬಡಿದವರು ಈಗ ಯಾವ ಬಿಲ್ದಲ್ಲಿ ಅಡಗಿದ್ದಾರ್ರಿ? ಸೌಜನ್ಯ ಹೆಸರು ಹೇಳ್ಕೊಂಡು ಆ ಮಗುವಿನ ಸಾವಿನ ಬಂಡವಾಳ ಮಾಡ್ಕೊಂಡು ಯೂಟ್ಯೂಬ್ ವ್ಯೂಸು ಮತ್ತು ಡೊನೇಷನ್ ಮೂಲಕ ದುಡ್ಡು ಮಾಡಿದ್ಬಿಟ್ರೆ ಇವ್ರು ಸಾಧಿಸಿದ್ದೇನು? ನನಗೆ ನೇರವಾದಂತಹ ಅನುಮಾನ ಏನ್ ಬಿಡಿ, ಈ ಹೋರಾಟದ ಉದ್ದೇಶ ನ್ಯಾಯ ಕೊಡಿಸೋದಾಗಿರ್ಲಿಲ್ಲ. ಇದರ ಉದ್ದೇಶ ಬ್ಲ್ಯಾಕ್ ಮೇಲು ಮತ್ತೆ ಈ ಒಂದು ಪವಿತ್ರವಾದಂತಹ ಕ್ಷೇತ್ರಕ್ಕೆ ಮಸಿ ಬಳಿಯುವುದು. ಯಾವಾಗ SIT ತನಿಖೆ ಶುರುವಾಗಿ ಇವರ ಸುಳ್ಳಿನ ಸರಮಾಲೆಗಳು ಒಂದೊಂದಾಗಿ ಕಟ್ಟಾಗೋಕೆ ಶುರುವಾಯ್ತೋ, ಯಾವಾಗ ಇವರೇ ಸಿಕ್ಕಿ ಬೀಳೋ ಭಯದಲ್ಲಿ ಶುರುವಾಯ್ತೋ, ಪಟಾರ್ ಅಂತ ಮಾಯ ಆಗೋದು. ಈಗ ಚೆನ್ನೈನಿಗೆ ಸಹಾಯ ಬೇಕು. ಎಲ್ಲಿದ್ದೀರಿ ನೀವು? ನಿಮ್ಮ ಹೋರಾಟ ನಿಜವಾಗಿದ್ರೆ ಆ ಬಡವನನ್ನ, ಆ ದಲಿತ ವ್ಯಕ್ತಿಯನ್ನ ಯಾಕೆ ಕೈ ಬಿಟ್ರಿ? ಲೆಫ್ಟಿಸ್ಟ್ ಎಕಾನಮಿಕ್ ಇದೆಯಲ್ಲ, ದಲಿತರು ನಮ್ಮ ಸಹೋದರರು, ಅವ್ರಿಗೆ ನಾವೇ ಬಲವಾಗಿ ನಿಂತ್ಕೊಳ್ಳೋದು ಅಂತ ಮಾತಾಡ್ತೀರಲ್ರೇ, ಬಂದು ಅವ್ನ ಬೇಲಿಗೆ ಯಾರಾದ್ರೂ ಒಂಚೂರು ಸಹಾಯ ಮಾಡ್ರಿ. ಇವ್ರ ಹತ್ರ ಯಾರ ಹತ್ರನೂ ಉತ್ತರ ಇಲ್ಲ. ಯಾಕಂದ್ರೆ ನಿಮ್ಮ ಹತ್ರ ಇರೋದು ಬರೀ ಸ್ಕ್ರಿಪ್ಟೆಡ್ ಡ್ರಾಮಾ, ರಿಯಾಲಿಟಿ ಇಲ್ವೇ. ಇಲ್ಲಿರೋದು ಬರೀ ಸ್ಥಳೀಯ ಹೋರಾಟಗಾರರಷ್ಟೇ ಅಲ್ಲ, ಇದ್ರ ಹಿಂದೆ ಒಂದು ದೊಡ್ಡ ಎಕೋಸಿಸ್ಟಮ್ ಕೆಲಸ ಮಾಡ್ತಿದೆ. ಅದು Leftist Ecosystem ಅಥವಾ ಆಂಟಿ ಹಿಂದೂ ನೆರೆಟಿವ್ ಬಿಲ್ಡ್ ಮಾಡುವಂತಹ ಗ್ಯಾಂಗ್. ಧರ್ಮಸ್ಥಳ ಅನ್ನೋದು ಕೇವಲ ಒಂದು ದೇವಸ್ಥಾನ ಅಲ್ಲ, ಅದು ಈ ನಾಡಿನ ಬೃಹತ್ ಶ್ರದ್ಧಾ ಕೇಂದ್ರ. ಅದನ್ನ ಮುಗಿಸಿದರೆ ಹಿಂದೂ ಸಮಾಜದ ಒಂದು ದೊಡ್ಡ ನಂಬಿಕೆಯ ಕಂಬವನ್ನ ಅಲ್ಲಾಡಿಸಬಹುದು ಅನ್ನೋದು ಇವರ ಲೆಕ್ಕಾಚಾರ. ಆದ್ರೆ ಯಾವಾಗ ಸತ್ಯ ಬೇರೆನೇ ಇದೆ ಅಂತ ಗೊತ್ತಾಯ್ತೋ, ಯಾವಾಗ ಈ ಅಮಾಯಕ ಚಿನ್ನಯ್ಯ ತನ್ನ ತಪ್ಪನ್ನು ಒಪ್ಕೊಂಡು ಇಡೀ ಲಾಬಿ ಮುಖ ಮುಚ್ಕೊಂಡು ಕೂತಿದೆ. ಸರ್ಕಾರ ಯಾಕೆ ಮೌನವಾಗಿದೆ ಸ್ವಾಮಿ? SIT ವರದಿ ಏನಾಯ್ತು? ಷಡ್ಯಂತ್ರ ಮಾಡಿದವ್ರಿಗೆ ಶಿಕ್ಷೆ ಯಾಕಿಲ್ಲ? ಉತ್ತರ ಸಿಂಪಲ್, ಷಡ್ಯಂತ್ರಕಾರರು ತುಂಬಾ ಪವರ್ಫುಲ್ ಆಗಿದ್ದಾರೆ, ಅವರು ಸಿಸ್ಟಮ್ ಒಳಗಡೆನೇ ಇದ್ದಾರೆ, ಅವರಿಗೆ ಶಿಕ್ಷೆಯಾದರೆ ಅವರ ಹಿಂದೆ ಇರೋ ದೊಡ್ಡ ದೊಡ್ಡ ತಲೆಗಳು ಉರುಳುತ್ತವೆ. ಅದಕ್ಕೆ ಈ ನಿಶಬ್ದ. ಕೊನೆಯದಾಗಿ ಒಂದೇ ಒಂದು ಮಾತು, ಸೌಜನ್ಯಳಿಗೆ ನ್ಯಾಯ ಸಿಗಬೇಕು, ಆದರೆ ಸುಳ್ಳಿನ ಅಡಿಪಾಯದ ಮೇಲೆ ಕಟ್ಟಿದ ಹೋರಾಟದಿಂದ ನ್ಯಾಯ ಸಿಗಲ್ಲ. ಷಡ್ಯಂತ್ರ ಮಾಡಿ ಅಮಾಯಕನನ್ನ ಬಲಿ ಕೊಟ್ಟು ದುಡ್ಡು ಮಾಡಿಕೊಂಡು ನಕಲಿ ಹೋರಾಟಗಾರರಿಗೆ ಕಾನೂನಿನ ಕುಣಿಕೆ ಬೀಳುವವರೆಗೂ ಈ ಕೇಸ್ ಮುಗಿಯಲ್ಲ. SIT ತನ್ನ ಮೌನ ಮುರಿಯಬೇಕು. ಸತ್ಯ ಎಷ್ಟೇ ಕಹಿಯಾಗಿದ್ರೂ ಅದನ್ನ ಸಮಾಜದ ಮುಂದೆ ಇಡಬೇಕು. ನಿಮ್ಗೆ ಅನಿಸ್ತಾ ಇಲ್ವಾ ಈ ವಿಷಯ? ಈ ಮೌನದ ಹಿಂದೆ ಏನೋ ದೊಡ್ಡದಡಗಿದೆ ಅಂತ? ಇದು ಅಂತ್ಯ ಅಲ್ಲ, ಇದು ಸುಂಟರ ಗಾಳಿ ಬರುವ ಮುಂಚಿನ ಶಾಂತಿ ಅಷ್ಟೇ. ಎಚ್ಚರ ತಪ್ಪಿದ್ರೆ ಸತ್ಯ ಸಮಾಧಿ ಆಗೋಗುತ್ತೆ. ನಾವು ಅದಕ್ಕೆ ಬಿಡಬಾರ್ದು. Think about it. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ, ನಮಸ್ಕಾರ.